6.5-7% ಗ್ರೋತ್ ರೇಟ್ ಇರುವ ಭಾರತದ ಎಕಾನಮಿನ ಡೆಡ್ ಎಕಾನಮಿ ಅಂತಾರೆ. ಅಮೆರಿಕದ ಪ್ರತಿಷ್ಠಿತ ಕಂಪನಿಗಳಾದ ಗೂಗಲ್, ಮೈಕ್ರೋಸಾಫ್ಟ್ ನಂತಹ ದೈತ್ಯ ಕಂಪನಿಗಳಿಗೆ ಭಾರತೀಯರನ್ನ ಹೈರ್ ಮಾಡಬೇಡಿ, ಭಾರತದವರಿಗೆ ಉದ್ಯೋಗ ಕೊಡಬೇಡಿ ಅಂತ ತಾಕೀತು ಮಾಡ್ತಾರೆ. ನಾನು ಏನ್ ಮಾಡಿದ್ರು ನಡೆಯುತ್ತೆ ದೊಡ್ಡಣ್ಣ ಅನ್ನೋ ಭ್ರಮೆನಲ್ಲಿತ್ತು ಅಮೆರಿಕ. ಭಾರತ ಇದಕ್ಕೆ ರಿಪ್ಲೈ ಕೊಡೋದಿಲ್ಲ, ಸೈಲೆಂಟ್ ಆಗಿ ಏನ್ ಮಾಡಿದ್ರು ಅನುಭವಿಸುತ್ತೆ, ನಮ್ಮನ್ನ ಎದುರಿಸೋ ಧೈರ್ಯ ಮಾಡೋದಿಲ್ಲ, ಸುಮ್ಮನಾಗತ್ತೆ ಅನ್ಕೊಂಡಿತ್ತು ಅಮೆರಿಕ. ಒಟ್ಟಾರೆ ಇವ್ರು ಅನ್ಕೊಂಡಿದ್ದು ಅಮೆರಿಕನೇ ಪ್ರಪಂಚ, ಅಮೆರಿಕ ಬಿಟ್ಟು ಭಾರತ ಸರ್ವೈವ್ ಆಗೋದಕ್ಕೆ ಚಾನ್ಸೇ ಇಲ್ಲ, ನಾವು ಏನೇ ದೌರ್ಜನ್ಯ ದಬ್ಬಾಳಿಕೆ ಮಾಡಿದ್ರು ಪ್ರತಿರೋಧ ಮಾಡದೆ ಸುಮ್ಮನೆ ಇರ್ತಾರೆ. ಹೀಗೆ ನೋಡಿ ಅಮೆರಿಕ ಭಾವಿಸಿದ್ದು. ಈ ಎಲ್ಲವುಗಳಿಗೂ ಒಂದೇ ಒಂದು ಆಕ್ಷನ್ ಮೂಲಕ ಭಾರತ ಉತ್ತರ ಕೊಟ್ಟಿದೆ. ಇದರಿಂದ ಅಮೆರಿಕದ ನಾಗರಿಕರೇ ಅಲ್ಲಿನ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ರೋಡಿಗಿಳಿದು ಪ್ರತಿಭಟನೆ ಮಾಡೋದೊಂದೇ ಬಾಕಿ. ಸ್ನೇಹಿತರೆ, ಭಾರತ ಔಷಧಿ ಕ್ಷೇತ್ರ, ಮೆಡಿಸಿನ್ ಮಾರ್ಕೆಟ್ ಅಲ್ಲಿ ಪ್ರಪಂಚದ ಕಿಂಗ್ ಅನ್ನೋದು ನಿಮಗೆ ಗೊತ್ತು. ವಿವಿಧ ದೇಶಗಳಿಗೆ ನಾವು ನಮ್ಮ ಮೆಡಿಸಿನ್ ರಫ್ತು ಮಾಡ್ತೇವೆ. ಅದರಲ್ಲಿ ದೊಡ್ಡ ಪಾಲು ಅಮೆರಿಕದ್ದು. ಕೋವಿಡ್ ಸಂದರ್ಭದಲ್ಲೇ ನೆನಪು ಮಾಡಿಕೊಳ್ಳಿ, ನಾವೇನಾದ್ರೂ ಪ್ಯಾರಾಸಿಟಮಲ್ ಮಾತ್ರೆನ ಅಮೆರಿಕಕ್ಕೆ ಸಪ್ಲೈ ಮಾಡದೆ ಹೋಗಿದ್ರೆ ಕೋವಿಡ್ ಸಮಯದಲ್ಲಿ ಅಮೆರಿಕ ನರಳಿ ನರಳಿ ಸಾಯ್ತಾ ಇತ್ತು. ಕಷ್ಟ ಕಾಲದಲ್ಲಿ ಕೈ ಹಿಡಿದಿದ್ದು ಭಾರತ, ಆಗ ಅಮೆರಿಕನ್ನರನ್ನ ಬಚಾವ್ ಮಾಡಿದ್ದು ಭಾರತ. ಈಗಲೂ ಸಹ ಭಾರತ ಅಮೆರಿಕಕ್ಕೆ ದೊಡ್ಡ ಪ್ರಮಾಣದಲ್ಲಿ ಔಷಧಿ ರಫ್ತು ಮಾಡುತ್ತೆ. ಈಗ ಎರಡೂ ದೇಶಗಳ ಪರಿಸ್ಥಿತಿ ಹದಗೆಟ್ಟಿದೆ. ಅವರು ನಮ್ಮ ಮೇಲೆ 25% ಟ್ಯಾರಿಫ್ ಪ್ರಸ್ತಾಪ ಇಟ್ಟಿರೋದ್ರಿಂದ ನಾವು ಸಹ ಅದಕ್ಕೆ ಪ್ರತಿರೋಧ ಒಡ್ತಾ ಇದ್ದೀವಿ. ನಾವೇನು ಇಷ್ಟು ದಿವಸ ಮೆಡಿಸಿನ್ ಸಪ್ಲೈ ಮಾಡ್ತಾ ಇದ್ವಿ ಅಮೆರಿಕಕ್ಕೆ, ಅದರಲ್ಲಿ ಭಾರಿ ಪ್ರಮಾಣದ ಕಡಿತ ಮಾಡಿದೆ ಭಾರತ. ಈ ಬಾರಿ ಕಡಿಮೆ ಮಾಡಿರೋದು 5-10% ಅಲ್ಲ, ಬರೋಬ್ಬರಿ 50%. ಇದನ್ನ ಅಮೆರಿಕ ಭಾರತದ ಸರ್ವಾಧಿಕಾರಿ ನಡೆ ಅಂತ ಖಂಡಿಸ್ತಾ ಇದೆ. ಹೆಂಗಿದೆ ನೋಡಿ ಇವರ ಹಿಪೋಕ್ರಸಿ, ಇಬ್ಬಂಗಿ ನೀತಿ. ಅಮೆರಿಕ ಏನು ಸಪೋರ್ಟ್ ಮಾಡಿ ಯುರೋಪಿಯನ್ ಯೂನಿಯನ್ ನಿಂದ ಭಾರತದ ನಾಯರಾ ಎನರ್ಜಿ ಮೇಲೆ ನಿರ್ಬಂಧ ಹೇರಿದ್ರಲ್ಲ, ಸ್ಯಾಂಕ್ಷನ್ ಹಾಕಿದ್ರಲ್ಲ, ಅದು ಒನ್ ಸೈಡೆಡ್ ನಿರ್ಧಾರ ಅಲ್ಲ, ಅದು ಸರ್ವಾಧಿಕಾರಿ ನಡೆ ಅಲ್ಲ. ಭಾರತದ ಮೇಲೆ 25% ಟ್ಯಾರಿಫ್ ಹಾಕಲಾಗುವುದು. ಅಷ್ಟೇ ಅಲ್ಲದೆ ರಷ್ಯನ್ ಆಯಿಲ್ ಮತ್ತು ವೆಪನ್ ಪರ್ಚೇಸ್ ಮಾಡ್ತಾ ಇರೋದ್ರಿಂದ ಪ್ಲಸ್ ಎಕ್ಸ್ಟ್ರಾ ಪೆನಾಲ್ಟಿಯನ್ನು ಹಾಕಲಾಗುವುದು ಅಂತ ಅಮೆರಿಕ ಅನೌನ್ಸ್ ಮಾಡಿದೆ. ಇದು ಸರ್ವಾಧಿಕಾರಿ ನಿರ್ಧಾರ ಅಲ್ಲ, ಒನ್ ಸೈಡೆಡ್ ನಿರ್ಧಾರ ಅಲ್ಲ. ಇದಕ್ಕೆ ಪ್ರತಿರೋಧ ಒಡ್ಡಿ ಭಾರತ ಅಮೆರಿಕಕ್ಕೆ ಕಳಿಸುವ ಮೆಡಿಸಿನ್ ನ ಕಟ್ ಮಾಡ್ತಾ ಇರೋದು ಸರ್ವಾಧಿಕಾರ ನಿರ್ಧಾರ ಆಗುತ್ತೆ, ಒನ್ ಸೈಡೆಡ್ ನಿರ್ಧಾರ ಆಗುತ್ತೆ. ಹೆಂಗಿದೆ ನೋಡಿ ಇವರ ಹಿಪಾಕ್ರಸಿ. ಭಾರತ ಅಮೆರಿಕಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ರಿಪ್ಲೈ ಕೊಟ್ಟಿದೆ. ನಮ್ಮ ಮೆಡಿಸಿನ್, ಔಷಧಿ ಯಾರು ನಮ್ಮ ಜೊತೆಗಿರ್ತಾರೋ, ನಮ್ಮ ಕಷ್ಟಕ್ಕೆ ಯಾರು ಹೆಗಲಿಗೆ ಹೆಗಲು ಕೊಟ್ಟು ನಮಗೆ ಸಾಥ್ ಕೊಡ್ತಾರೋ ಅವರಿಗೆ ಮಾತ್ರ ಅಂತ. ನಿಮ್ಮ ಕೈಲಿ ಯಾವ ರೀತಿ ಟ್ಯಾರಿಫ್, ಸ್ಯಾಂಕ್ಷನ್ ಅನ್ನೋ ಅಸ್ತ್ರಗಳಿದಾವೋ, ಭಾರತದ ಕೈಲೂ ಸಹ ನಿಮ್ಮನ್ನು ಬಗ್ಗಿಸಲು ಜೆನರಿಕ್ ಮೆಡಿಸಿನ್ ಅನ್ನೋ ಅಸ್ತ್ರ ಇದೆ. ಅಮೆರಿಕಕ್ಕೆ ಹೊರಟಿದ್ದ ಮೆಡಿಸಿನ್ ತುಂಬಿದ ಹಡಗನ್ನ ಭಾರತ ಈಗ ಆಸ್ಟ್ರೇಲಿಯಾದ ಕಡೆಗೆ ತಿರುಗಿಸಿದೆ. ಆಸ್ಟ್ರೇಲಿಯಾ ಸಹ ನಮಗೆ ಭಾರತದ ಜನರಿಕ್ ಮೆಡಿಸಿನ್ ಬೇಕು ಅಂತ ಈ ಹಿಂದಿನಿಂದಲೂ ಡಿಮ್ಯಾಂಡ್ ಇಟ್ಟಿತ್ತು. ನಮ್ಮ ಮತ್ತು ಅವರ ನಡುವೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಸಹ ಆಗಿತ್ತು. ಈಗ ಕಾರಣ ಸಹ ಸಿಕ್ತು. ದುರಹಂಕಾರಿ ಅಮೆರಿಕಕ್ಕೆ ಯಾಕೆ ನಾವು ಮೆಡಿಸಿನ್ ಕೊಡ್ಬೇಕು ಅಂತ ಕಠಿಣ ನಿರ್ಧಾರ ಮಾಡಿ 50% ಕಟ್ ಮಾಡಿ ಆಸ್ಟ್ರೇಲಿಯಾ ಕಡೆಗೆ ತಿರುಗಿಸಿದೆ ಭಾರತ. ಇದರಿಂದ ಬಳಲಿ ಬೆಂಡಾಗೋಗಿದೆ ಅಮೆರಿಕ. ಈ ಹಿಂದೆ ಏನ್ ಹೇಳಿದ್ರು? 1 ಆಗಸ್ಟ್ ಇಂದ ಟ್ಯಾರಿಫ್ ಅಪ್ಲೈ ಆಗ್ಬಿಡುತ್ತೆ, 25% ಪ್ಲಸ್ ಪೆನಾಲ್ಟಿ ಅಂತ ಹೇಳಿದ್ರು. ಏನಾಯ್ತು? ಅಪ್ಲೈ ಆಯ್ತಾ? ಒಂದು ವಾರಗಳ ಕಾಲ ಮುಂದೂಡಿದೇವೆ ಅಂದ್ರು. ಅಂದ್ರೆ ಭಯ ಕಾಡ್ತಾ ಇದೆ, ಎಲ್ಲಿ ಭಾರತ ನಮ್ಮ ಮೇಲೆ ರಿವರ್ಸ್ ರೆಸಿಪ್ರೋಕಲ್ ಟಾರಿಫ್ ಹಾಕ್ಬಿಡುತ್ತೋ. ಇದರಿಂದ ಸಹಜವಾಗಿ ಅಮೆರಿಕದಲ್ಲಿ ಹಣದುಬ್ಬರ ಜಾಸ್ತಿ ಆಗುತ್ತೆ. ನಮ್ಮ ಜನನೇ ಎಲ್ಲಿ ನಮ್ಮ ವಿರುದ್ಧ ದೊಂಬಿ ಎದ್ದು ಅಟ್ಟಾಡಿಸಿಕೊಂಡು ಒಡೆಯುವ ಪರಿಸ್ಥಿತಿ ಬಂದ್ಬಿಡುತ್ತೋ, ಈ ಭಯ ಕಾಡ್ತಾ ಇರೋದು ಅಮೆರಿಕಕ್ಕೆ. ಇದು ಒಳ್ಳೆಯ ಭಯ. ಇವ್ರು ಮಾಡ್ತಾ ಇರೋದೇ ಅನಾಚಾರ, ಮನೆ ಮುಂದೆ ಬೃಂದಾವನ. ಫಸ್ಟ್ ಈ European countries Russian gas purchase ಮಾಡೋದನ್ನ ನಿಲ್ಲಿಸ್ಲಿ. ಈಗ ಭಾರತ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ 1 ಟು ಡಬಲ್ ಮಾಡಿದೆ. ಸುಮಾರು 40ಕ್ಕೂ ಹೆಚ್ಚು ಪ್ರಪಂಚದ ವಿವಿಧ ದೇಶಗಳಿಂದ ಈಗ ಭಾರತ ತೈಲ ಖರೀದಿ ಮಾಡ್ತಾ ಇರೋದು. 56ರಿಂದ 60 ದಿನಗಳಿಗಾಗುವಷ್ಟು ತೈಲ ಸಂಗ್ರಹ ಸಹ ಭಾರತದಲ್ಲಿದೆ. ಪ್ರಪಂಚದಾದ್ಯಂತ 60 ದಿವಸಗಳ ಕಾಲ ಒಂದು ಹನಿ ತೈಲನೂ ಸಿಗಲ್ಲ, ಎಲ್ಲ ಬಂದಾಗಿದೆ ಅಂದ್ರೂ ಭಾರತ ಸರ್ವೈವ್ ಆಗುತ್ತೆ. ಇಂತಹ ಬಲಿಷ್ಠ ಭಾರತನ ಈ ಟ್ರಂಪ್ ಇಂದ ತಡೆಯೋದಿಕ್ಕೆ ಸಾಧ್ಯನಾ? ಈಗ ಒಬ್ಬ ಮನುಷ್ಯನಿಗೆ ಅತಿ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಹೊಟ್ಟೆ ತುಂಬಿಸಿಕೊಳ್ಳೋದಕ್ಕೆ ಆಹಾರ, ಆರೋಗ್ಯ ಕೆಟ್ಟಾಗ ಮೆಡಿಸಿನ್. ಭಾರತ ಈಗ ಅಮೆರಿಕಕ್ಕೆ ಪೆಟ್ಟು ಕೊಡ್ತಾ ಇರೋದು ಅದೇ ಮೆಡಿಸಿನ್ ನಿಂದ. ಭಾರತದಿಂದ ಹೋದ ಅಕ್ಕಿ ಹಡಗನ್ನ ಇದರ ಕ್ವಾಲಿಟಿ ಸರಿ ಇಲ್ಲ ಅಂತ ರೀಸನ್ ಕೊಟ್ಟು ವಾಪಸ್ ಕಳಿಸಿತ್ತು ಇದೇ ಅಮೆರಿಕ. ಸರಿ, ನಮ್ಮ ಹತ್ರ ಅಕ್ಕಿ ಪರ್ಚೇಸ್ ಮಾಡ್ತಾ ಇಲ್ವಲ್ಲ, ಮೆಡಿಸಿನ್ ಯಾಕೆ ಪರ್ಚೇಸ್ ಮಾಡ್ತೀರಾ, ಅದನ್ನು ಬಿಟ್ಬಿಡಿ ಅಂತೇಳಿ 50% ಕಟ್ ಡೌನ್ ಮಾಡಿರೋದು ಭಾರತ. ಅಮೆರಿಕದಲ್ಲಿ ಉಪಯೋಗಿಸಲ್ಪಡುವ ಶೇಕಡ 70ರಷ್ಟು ಮೆಡಿಸಿನ್ ಭಾರತದಿಂದಲೇ ಹೋಗೋದು. ಅದರಲ್ಲಿ 50% ಕಟ್ ಮಾಡಿರೋದ್ರಿಂದ ಯೋಚನೆ ಮಾಡಿ ಎಷ್ಟರ ಮಟ್ಟಿಗೆ ಹಾಹಾಕಾರ ಎದ್ದೇಳಬಹುದು ಅಮೆರಿಕದಲ್ಲಿ. ಅಮೆರಿಕದ ಕಂಪನಿಗಳಿಂದ ಇದೇ ಮೆಡಿಸಿನ್ ನ ಪರ್ಚೇಸ್ ಮಾಡಬೇಕು ಅಂದ್ರೆ ಒಂದಕ್ಕೆ 4 ಪಟ್ಟು ದುಡ್ಡು ಕೊಡ್ಬೇಕಾಗತ್ತೆ. ಆಗಸ್ಟ್ 20ನೇ ತಾರೀಕಿನ ನಂತರ ಅಮೆರಿಕದಿಂದ ಭಾರತಕ್ಕೆ ಒಂದು ನಿಯೋಗ ಬರ್ತಾ ಇದೆ ಟ್ರೇಡ್ ಡೀಲ್ ಬಗ್ಗೆ ಮಾತಾಡೋದಿಕ್ಕೆ. ಒಂದು ವೇಳೆ ಮಾತುಕತೆ ಸಫಲ ಆಗದೆ ಹೋದ್ರೆ ಈಗೇನು ಅಲ್ಪ ಸ್ವಲ್ಪ ಔಷಧಿ ರಫ್ತು ಮಾಡ್ತಾ ಇದ್ದೀವಿ ಅಮೆರಿಕಕ್ಕೆ, ಅದು ಸಹ ಸಂಪೂರ್ಣ ಬಂದಾಗಲಿದೆ. ನೀವು ಕೇಳ್ಬೋದು, ಜನರಿಕ್ ಮೆಡಿಸಿನ್ ಇದು ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರೋದು, ಟ್ಯಾರಿಫ್ ಅಂಡರಲ್ಲಿ ಬರಲ್ಲ. ಹೌದು, ಬರಲ್ಲ. ಅವರಿಗೆ ಬೇಕಾದ ವಸ್ತುಗಳನ್ನು ಆಯ್ಕೆ ಮಾಡಿಕೊಂಡು ಟ್ಯಾರಿಫ್ ಇಂದ ಹೊರಗಿಟ್ಟು ಭಾರತದ ಅರ್ಥವ್ಯವಸ್ಥೆಗೆ ಪೆಟ್ಟು ಕೊಡುವ ದುರುದ್ದೇಶದಿಂದ ಈ ಟ್ಯಾರಿಫ್ ಪ್ರಸ್ತಾಪ ಮಾಡಿರೋದು. ನಾವ್ಯಾಕೆ ನಮ್ಮ ಬಳಿ ಇರುವ ಅಸ್ತ್ರ ಮೆಡಿಸಿನ್ ನ ಬಳಸಬಾರ್ದು? ಅವ್ರು ಯಾವ ರೀತಿ ಒನ್ ಸೈಡೆಡ್ ನಿರ್ಧಾರ ತೆಗೆದುಕೊಳ್ತಾರೋ ಅದೇ ನಿರ್ಧಾರ ತೆಗೆದುಕೊಳ್ಳುವ ಹಕ್ಕು ಆಪೋಸಿಟ್ ಪಾರ್ಟಿ ಭಾರತಕ್ಕೂ ಇದೆ. ಅವರಿಗೆ ಟ್ಯಾರಿಫ್ ಡಿಪ್ಲೊಮಸಿ ಮಾಡೋದು ಗೊತ್ತಿರ್ಬೇಕಾದ್ರೆ ನಮಗೂ ಮೆಡಿಸಿನ್ ಡಿಪ್ಲೊಮಸಿ ಮಾಡೋದು ಗೊತ್ತು. ಭಾರತ ಈಗ ಕೊಟ್ಟಿರುವ ಏಟಿಂದ ಅಮೆರಿಕದಲ್ಲಿ ಹೆಲ್ತ್ ಎಮರ್ಜೆನ್ಸಿ ಕ್ರಿಯೇಟ್ ಆದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ಜನನೇ ದೊಂಬಿ ಹೇಳ್ತಾರೆ. ಟ್ಯಾರಿಫ್ ಹಾಕಿ ಪೆನಾಲ್ಟಿ ಹಾಕಿ ಮಾಸ್ಟರ್ ಸ್ಟ್ರೋಕ್ ಕೊಟ್ಟೆ ಅಂತ ಅಮೆರಿಕ ಬೀಗ್ತಾ ಇತ್ತು. ಈಗ ಭಾರತ ಕೊಟ್ಟಿರುವ ಏಟಿಗೆ ತಡಬಡಾಯಿಸ್ತಾ ಇದೆ ನೋಡಿ. ಅರ್ಥಶಾಸ್ತ್ರದ ಸಾಮಾನ್ಯ ಜ್ಞಾನ ಇರೋ ಯಾರಾದ್ರೂ ಹೇಳ್ತಾರೆ, ಅಮೆರಿಕ ಈಗ ಪ್ರಪಂಚದ ಮೇಲೆ ಆಗ್ತಾ ಇರುವ ಟ್ಯಾರಿಫ್ ಇಂದ ಲಾಸ್ ಆಗೋದು ಉಲ್ಟಾ ಅಮೆರಿಕಕ್ಕೆ ಅಂತ. ಲೆಕ್ಕಾಚಾರ ಮೇಲೆ ಇದೆ. ಯಾವೆಲ್ಲ ದೇಶಗಳೊಂದಿಗೆ ಅಮೆರಿಕ ವ್ಯಾಪಾರ ಮಾಡುತ್ತೋ ಎಲ್ಲ ದೇಶಗಳ ಮೇಲೂ ಟಾರಿಫ್ ಜಡ್ದಿದ್ದಾರೆ. ಅದೇ ರೀತಿ ನಮ್ಮ ದೇಶದ ಮೇಲೂ ಹಾಕಿದ್ದಾರೆ ಅಷ್ಟೇ. ವ್ಯತ್ಯಾಸ ಏನಾಗುತ್ತೆ? ಎಂಡ್ ಆಫ್ the day ಎಲ್ಲ ದೇಶಗಳ ಸರಕು ಸರಂಜಾಮುಗಳ ಬೆಲೆ ಸಹ ಹೆಚ್ಚಾಗತ್ತೆ. ಅದೇ ರೀತಿ ನಮ್ದು ಹೆಚ್ಚಾಗತ್ತೆ. ಇದರಿಂದ ಯಾವ ಪುರುಷಾರ್ಥ ಸಾಧನೆ ಮಾಡಿದಂತಾಯ್ತು? ಅವರದ್ದೇ ನಾಗರಿಕರ ಜೇಬಿಗೆ ಕತ್ರಿ ಹಾಕಿದ್ದು ಅಷ್ಟೇ. ಇಂತಹ ಟಾರಿಫ್ ಅಸ್ತ್ರದಿಂದ ನಾನು ಗೆದ್ಬಿಟ್ಟೆ ಗೆದ್ಬಿಟ್ಟೆ ಅಂತ ಟ್ರಂಪ್ರು ಬೀಗ್ತಾ ಇದ್ದಾರೆ. ಅದರ ಹೊರೆ ಅಮೆರಿಕದ ಜನರ ಮೇಲೆ ಬೀಳಲಿದೆ ಅನ್ನೋ ಸಾಮಾನ್ಯ ಜ್ಞಾನನೂ ಇಲ್ಲ ನೋಡಿ. ಇದರಿಂದ ಏನಾಗುತ್ತೆ? ಒಂದು ಅಂದಾಜಿನ ಪ್ರಕಾರ ಪ್ರತಿ ವರ್ಷ ಒಬ್ಬ ಅಮೆರಿಕನ್ $2,400 ಎಕ್ಸ್ಟ್ರಾ ಖರ್ಚು ಮಾಡ್ಬೇಕಾಗತ್ತೆ ಈಗ ಹಾಕಿರೋ ಟಾರಿಫ್ಗೆ. ಅಂದ್ರೆ ಹತ್ತತ್ರ 2-2.5 ಲಕ್ಷ ರೂಪಾಯಿಯಷ್ಟು ತನ್ನ ಆದಾಯದಿಂದ ತಾನು ಬಳಕೆ ಮಾಡುವ ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ ಕೊಡ್ಬೇಕಾಗತ್ತೆ. ಟ್ಯಾರಿಫ್ ಹೆಸರಲ್ಲಿ ಟ್ರಂಪ್ ರು ಅವರದ್ದೇ ಜನರನ್ನ ಲೂಟಿ ಮಾಡ್ತಾ ಇದ್ದಾರೆ ಅಷ್ಟೇ. ಟ್ಯಾರಿಫ್ ಹಾಕಿ ಆ ದೇಶದ ವಸ್ತುಗಳು ಅಮೆರಿಕದ ಮಾರುಕಟ್ಟೆ ಪ್ರವೇಶ ಮಾಡೋದನ್ನ ತಡಿಬೇಕು ಅನ್ನೋದು ಇವರ ಉದ್ದೇಶ. ಆದ್ರೆ ಅವಶ್ಯಕವಾಗಿ ಬೇಕಾಗಿರುವ ವಸ್ತುಗಳನ್ನ ಖರೀದಿ ಮಾಡ್ಲೇಬೇಕಾಗತ್ತೆ. ಆಗ ಬಡ ಕುಟುಂಬಗಳು ಎಲ್ಲೋಗ್ಬೇಕು? ಅಮೆರಿಕದ ಮಧ್ಯಮ ವರ್ಗದ ಜನರ ಪರಿಸ್ಥಿತಿ ಏನಾಗ್ಬೇಕು? ಶ್ರೀಮಂತರಿಗೆ $2,400 ಏನು ದೊಡ್ಡ ಮೊತ್ತ ಅಲ್ಲದೆ ಇರ್ಬೋದು. ಆದ್ರೆ ಅಂದೇ ಸಂಪಾದನೆ ಮಾಡಿ ಅಂದೇ ಊಟ ಮಾಡುವ ಕೋಟ್ಯಂತರ ಜನರಿದ್ದಾರೆ. ಅವರ ಪರಿಸ್ಥಿತಿ ಏನಾಗ್ಬೇಕು? ಎಲಾನ್ ಮಸ್ಕೆ ಆಲ್ರೆಡಿ ಭವಿಷ್ಯ ನುಡಿದಾಗಿದೆ, ಇನ್ನು ಕೆಲವೇ ತಿಂಗಳಲ್ಲಿ ಅಮೆರಿಕದಲ್ಲಿ ರಿಸಿಷನ್ ಸ್ಟಾರ್ಟ್ ಆಗಲಿದೆ ಅಂತ, ಆರ್ಥಿಕ ಹಿನ್ನಡೆ ಸ್ಟಾರ್ಟ್ ಆಗಲಿದೆ ಅಂತ. ಅಮೆರಿಕ ಮತ್ತು ಟ್ರಂಪ್ ಮಾಡಿರುವ ಟ್ಯಾರಿಫ್, ಸ್ಯಾಂಕ್ಷನ್ ಇದೆಲ್ಲ ಮಿಸ್ಕ್ಯಾಲ್ಕುಲೇಷನ್, ಉಲ್ಟಾ ಅಮೆರಿಕಕ್ಕೆ ಲಾಸ್ ಮಾಡ್ತಾ ಇದೆ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.